SLN ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ದೊಣ್ಣಹಳ್ಳಿಯಲ್ಲಿ ಸಿಂಧೂರ ಕಪ್ ಕ್ರಿಕೆಟ್ ಟೂರ್ನಮೆಂಟ್ಗೆ ಎಂ ರಾಜಣ್ಣ ಹಾಗೂ ಸ್ಕೂಲ್ ದೇವರಾಜ್ ಚಾಲನೆ. ಶಿಡ್ಲಘಟ್ಟ ತಾಲೂಕಿನ ದೊಣ್ಣಹಳ್ಳಿ ಗ್ರಾಮದಲ್ಲಿ ದೊಣ್ಣಹಳ್ಳಿ ಯುವಕರ ಬಳಗದ ವತಿಯಿಂದ ಸಿಂಧೂರ ಕ್ರಿಕೆಟ್ ಟೂರ್ನಮೆಂಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಲಾಗಿತ್ತು. ಸಿಂಧೂರ ಕಪ್ ಟೂರ್ನಮೆಂಟ್ ಪಂದ್ಯಾವಳಿಗೆ ಮಾಜಿ ಶಾಸಕ ಎಂ ರಾಜಣ್ಣ ಹಾಗೂ ಸ್ಕೂಲ್ ದೇವರಾಜ್ ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟನೆಯನ್ನು ನೆರವೇರಿಸಿದರು. ಸಿಂಧೂರ ಕಪ್ ಟೂರ್ನಮೆಂಟ್ ಪಂದ್ಯಾವಳಿ ಆಯೋಜನೆಯನ್ನು ಬಿಜೆಪಿ ಮುಖಂಡರಾದ ಮಾಜಿ ಶಾಸಕ ಎಂ ರಾಜಣ್ಣ ಹಾಗೂ ಸ್ಕೂಲ್ ದೇವರಾಜ್, ದೊಣ್ಣಹಳ್ಳಿ ರಾಮಣ್ಣ ಹಾಗೂ ಅಬ್ಲೂಡು ಕನಕ ಪ್ರಸಾದ್ ರವರು ಪಂದ್ಯಾವಳಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕ ಎಂ ರಾಜಣ್ಣರವರು, ಇಂತಹ ಕ್ರಿಕೆಟ್ ಪಂದ್ಯಾವಳಿಗಳು ಗ್ರಾಮೀಣ ಮಟ್ಟದ ಪ್ರತಿಭೆಗಳನ್ನು ಬೆಳಕಿಗೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಯುವಕರು ಕ್ರೀಡಾ ಚಟುವಟಿಕೆಯಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಆರೋಗ್ಯ ಹಾಗೂ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಸ್ಕೂಲ್ ದೇವರಾಜ್ರವರು, ದೊಣ್ಣಹಳ್ಳಿ ಗ್ರಾಮದಲ್ಲಿ ಸಿಂಧೂರ ಕಪ್ ನಮ್ಮ ದೊಣ್ಣಹಳ್ಳಿ ಯುವಕರ ಬಳಗದ ವತಿಯಿಂದ ಸಿಂಧೂರ ಕಪ್ ಅಂತ ಹೇಳಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ನಲವತ್ತು ತಂಡಗಳು ಭಾಗವಹಿಸಲಿವೆ. ನಮಗೆ ಬಹಳ ಖುಷಿಯಾಯಿತು. ನಮ್ಮ ಹೆಣ್ಣು ಮಕ್ಕಳಿಗೆ ಆತ್ಮಸ್ಥೈರ್ಯಕ್ಕೋಸ್ಕರ ಸಿಂಧೂರ ಕಪ್ ಇಟ್ಟುಕೊಂಡಿದ್ದೀರಿ. ಜೊತೆಯಲ್ಲಿ ಎಲ್ಲ ದೊಣ್ಣಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಯುವಕರು ಎಲ್ಲರೂ ಸೇರಿದ್ದೀರಿ. ತುಂಬಾ ಸಂತೋಷವಾಯಿತು. ನಮಗೂ ಇಲ್ಲಿಗೆ ಬರುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ಇಲ್ಲಿ ಏನೇ ಆಟ ಆಡಬೇಕಾದರೂ, ವೈಮನಸ್ಸು ಬಂದರೂ ಎಲ್ಲರೂ ದೇಶಕ್ಕೋಸ್ಕರ ಅಂತ ಹೇಳಿ ಎಲ್ಲರೂ ಸಮಾಧಾನವಾಗಿರಿ. ಯಾರೇ ಗೆದ್ದರೂ ದೇಶಕ್ಕೋಸ್ಕರ ಅರ್ಪಣೆ ಮಾಡುತ್ತಿದ್ದೇವೆ ಅಂತ ಹೇಳಿ ಎಲ್ಲರೂ ಸಂತೋಷದಿಂದ ಆಡಿ ಎಂದು ಶುಭ ಹಾರೈಸಿದರು. ಈ ಪಂದ್ಯಾವಳಿಯಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ವಿವಿಧ ತಂಡಗಳು ಭಾಗವಹಿಸುತ್ತಿದ್ದು, ಗೆಲುವು ಸಾಧಿಸುವ ತಂಡಗಳಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಗಳು ನೀಡಿ ಪುರಸ್ಕಾರಗಳನ್ನು ನೀಡಲಾಗುತ್ತದೆ. ಕ್ರೀಡಾ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದಿದ್ದು ಸಮಾರಂಭವನ್ನು ಯಶಸ್ವಿಗೊಳಿಸಲು ಪಣ ತೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ದೊಣ್ಣಹಳ್ಳಿ ರಾಮಣ್ಣ, ಅಬ್ಲೂಡು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕನಕಪ್ರಸಾದ್, ಮೇಲೂರು ಅನಿಲ್, ಭರತ್ ಕುಮಾರ್ ಜಿ, ನಡಿಪಿನಾಯಕನಹಳ್ಳಿ ಅಜಿತ್ ಕುಮಾರ್, ದ್ಯಾವಪ್ಪ ಗುಡಿ ದೇವು, ಕಿರಣ್, ಅರುಣ್ ಆನೂರು, ಶಿವು, ಪ್ರತಾಪ್, ಗೋರ್ಲಗುಮ್ಮನಹಳ್ಳಿ ವೆಂಕಟರೆಡ್ಡಿ, ಬುಡುವಾರನಹಳ್ಳಿ ಶ್ರೀನಿವಾಸ್, ಎಣ್ಣೂರು ರಾಮಕೃಷ್ಣಪ್ಪ ಮುಂತಾದ ಮುಖಂಡರು ಹಾಜರಿದ್ದರು. ವರದಿ ನವೀನ್ ಕುಮಾರ್, ಎಸ್ಎಲ್ ಸೋರಕಾಯಲಹಳ್ಳಿ.
ದೊಣ್ಣಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ನಮ್ಮ ದೊಣ್ಣಹಳ್ಳಿ ರಾಮಣ್ಣನವರ ಮಾರ್ಗದರ್ಶನದಲ್ಲಿ ಅವರ ಹುಡುಗರು, ವಿಶೇಷವಾಗಿ ಆ ಗ್ರಾಮದ ಎಲ್ಲ ಹುಡುಗರು ಸೇರಿ ಒಂದು ಕ್ರೀಡಾ ಕ್ರಿಕೆಟ್ ಕ್ರೀಡೆಯನ್ನ ಒಂದು ಆಯೋಜಿಸಬೇಕಂದಾಗ ನಾವೆಲ್ಲರೂ ಕೂಡ ಅವರಿಗೆ ಸಹಕಾರ ಕೊಡ್ತೀವಿ ಅಂತೇಳಿ ನಾವೆಲ್ಲರೂ ಬಂದು ಇವತ್ತು ಉದ್ಘಾಟನೆ ಮಾಡಿದೀವಿ. ಈ ಒಂದು ಕಾರ್ಯಕ್ರಮ ಅಂದ್ರೆ ಕ್ರೀಡೆ ಅನ್ನೋದು ಬಹಳಷ್ಟು ನಮ್ಗೆಲ್ಲ ಗೊತ್ತಿದೆ. ಇವತ್ತು ಕ್ರೀಡೆಯಲ್ಲಿ ಮನುಷ್ಯನ ಎಲ್ಲ ಚಟುವಟಿಕೆಗಳು ಬರುತ್ತವೆ. ದೈಹಿಕವಾಗಿ, ಮಾನಸಿಕವಾಗಿ, ಆರೋಗ್ಯಕರವಾಗಿ ಉತ್ತಮವಾದ ಕ್ರೀಡಾಪಟು ಆದ್ರೆ ಎಲ್ಲ ರೀತಿಯಲ್ಲೂ ಕೂಡ ಸರ್ವತೋಮುಖ ಅಭಿವೃದ್ಧಿ ಆಗ್ತದೆ. ವಿಶೇಷವಾಗಿ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗಿಯಾದ್ರೆ, ಕ್ರೀಡೆಗಳಲ್ಲಿ ಭಾಗಿಯಾದ್ರೆ ಅವರಿಗೆಲ್ಲ ರೀತಿಯಲ್ಲೂ ಕೂಡ ಶಕ್ತಿ ಬರ್ತದೆ. ಆ ಒಂದು ನಿಟ್ಟಿನಲ್ಲಿ ಈ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ತಮ್ಮ ಏನು ವಿದ್ಯಾ ಚಟುವಟಿಕೆಗಳ ಜೊತೆಗೆ, ಅಭ್ಯಾಸದ ಜೊತೆಗೆ ಕ್ರೀಡಾ ಚಟುವಟಿಕೆಗಳು ಭಾಗಿಯಾದ್ರೆ ಅವರು ಅಷ್ಟಂತೂ ಎಲ್ಲ ರೀತಿಯಲ್ಲೂ ಕೂಡ ಅವರು ಉತ್ತಮವಾದ ಒಂದು ವ್ಯವಸ್ಥೆಯನ್ನ ಅವ್ರು ಕಲಿಸ್ಕೊಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ದೊಣ್ಣೆಯಲ್ಲಿ ಸಿಂಧೂರು ಕ್ರಿಕೆಟ್ ಕಪ್ ಟೂರ್ನಮೆಂಟ್ ಅನ್ನ ಎಲ್ಲ ಯುವಕರು ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಆಯೋಜಿಸಿದ್ದಾರೆ. ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಇವತ್ತು ಕೇವಲ ಕ್ರೀಡೆಯನ್ನ ಕ್ರೀಡೆಯಾಗಿ ತಗೋಬೇಕು. ನಾವು ಏನು ನಮ್ಮಲ್ಲಿ ಹೇಳ್ತಾರೆ, sports is always in spiritual ಆಗಿರ್ಬೇಕು, ಅದೇ ಸ್ಪೋರ್ಟಿವ್ ಆಗಿರ್ಬೇಕಂತೇಳಿ. ಇದು ಒಂದು ಆಧ್ಯಾತ್ಮಿಕವಾಗಿಯೂ ನಮ್ಗೆ ಬೆಳೀತದೆ ಮತ್ತು ದೈಹಿಕವಾಗಿಯೂ ಬೆಳಿತೀವಿ. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಇದು ಒಂದು ಸಹಕಾರಿ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಈ ಗ್ರಾಮದ ವಿಶೇಷವಾಗಿ ಬಹಳಷ್ಟು ಜನ ಯುವಕರು ಈ ಒಂದು ಸುಮಾರು ನಲವತ್ತು ತಂಡಗಳು ನೋಂದಣಿ ಮಾಡಿದರಂತೆ. ಆ ಎರಡು ದಿನಗಳ ಕಾಲ ಈ ಕ್ರೀಡಾಕೂಟ ನಡೀತದೆ. ಅದಾದ ನಂತರ ಸಮಯ ನೋಡಿಕೊಂಡು ಮತ್ತೆ ಇನ್ನೊಂದು ಯಾವ ರೀತಿಯಾದ ಇನ್ನು ವ್ಯವಸ್ಥಾಪಕರಿದ್ರೆ, ಆಯೋಜಕರಿದ್ರೆ ಅವರು ತೀರ್ಮಾನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಈ ಕ್ರೀಡಾ ಒಂದು ಕಾರ್ಯಕ್ರಮ ನಡೀತವೆ. ನನ್ನ ಎಲ್ಲ ಮನವಿ ಮಾಡೋದಷ್ಟೇ, ಕ್ರೀಡೆಯನ್ನು ಕ್ರೀಡೆ.
ದೊಣ್ಣಹಳ್ಳಿ ಗ್ರಾಮದಲ್ಲಿ ಏನು ಇವತ್ತು ಸಿಂಧೂರ ಕಪ್ ಅಂತೇಳಿ ನಮ್ಮ ದೊಣ್ಣಹಳ್ಳಿ ಯುವಕರು ಗೆಳೆಯರ ಬಳಗ ಅಂತ ಹೆಸರಿಟ್ಕೊಂಡು ಒಂದು ಸಿಂಧೂರ ಕಪ್ ಅಂತೇಳಿ ಕ್ರೀಡಾ ಕ್ರಿಕೆಟ್ ಕ್ರೀಡಾ ಆಯೋಜನೆ ಮಾಡಿದ್ದಾರೆ. ಬಟ್ ಇದರಲ್ಲಿ ವಿಶೇಷತೆ ಏನಂದ್ರೆ, ಇವತ್ತು ಕುಂದಗುರ್ಕಿ ಒಂದು ನಮ್ಮ ತಾಲೂಕಿನ ಕಡೆಯ ಭಾಗ, ಬಾರ್ಡರ್ ಬಾರ್ಡರ್ ಅನ್ಬೋದು, ಒಂದು ಎರಡು ಹಿಂದಕ್ಕೆ. ಆದ್ರೂ ನಲವತ್ತು ತಂಡಗಳು ಭಾಗವಹಿಸಿದ್ರಿಂದ ಬಹಳ ಖುಷಿ ಆಯ್ತು. ಜೊತೆಯಲ್ಲಿ ಇವತ್ತು ಏನು ಪ್ರತಾಪ್ ಜೊತೆ ಮಾತಾಡಿದಾಗ ಅಣ್ಣ ಸಿಂಧೂರ್ ಕಪ್ ಅಂತೇಳಿ ಇಡೋಣ ಅನ್ಕೊಂಡಿದ್ವಿ ಅಂದ್ರು. ನಾನು ಬಹಳ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ಯುವಕರಿಗೆ ಆ ಮನಸ್ಥಿತಿ ಬಂದಿದೆಯಲ್ಲ, ಸಿಂಧೂರ ಅಂದ್ರೆ ಏನು ಇವತ್ತು ಎಲ್ಲಾರು ಅರಿವು ಮಾಡ್ಕೊಡ್ಬೇಕು. ಯಾಕಂದ್ರೆ ಇವತ್ತು ಏನು ನಮ್ಮ ಹೆಣ್ಣು ಮಕ್ಕಳ ಸಿಂಧೂರ ನಡೆಸಂತ ಗ್ರಾಮಗಳನ್ನ ಹೇಗೆ ಸದಬಡಿದ್ರು ಎಲ್ಲಾರು ಗೊತ್ತಿರೋ ವಿಷಯ. ನಾವು ನೋಡ್ತೀವಿ, ಇಡೀ ಪ್ರಪಂಚ ನೋಡಿದ್ದಾರೆ. ಇವತ್ತು ಬೇರೆ ವಿದೇಶಗಳಲ್ಲೆಲ್ಲ ಇವತ್ತು ನಮ್ಮ ಭಾರತ ಶಕ್ತಿ ಪ್ರಚಾರ ಆಗಿದೆ. ಇವತ್ತು ಭಾರತ ಅಂದ್ರೆ ಏನೋ ಕಡೆ ಇವತ್ತು ಎಲ್ಲರೂ ಭಾರತ, ನಿನ್ನೆ ಒಂದು ಆರ್ಟಿಕಲ್ ನೋಡ್ತಾ ಇದೀವಿ, ನಾವು ಸಾವಿರ ಕೋಟಿ ಇದ್ದು ಖರ್ಚು ಮಾಡಿದ್ದು ಒಂದ್ ಲಕ್ಷ ಆರ್ಡರ್ ಬಂದಿದೆ ನಮ್ಮ ಎಕ್ವಿಪ್ಮೆಂಟ್ಸ್. ಏನು ಹಾ ಬ್ರಹ್ಮೋಸ್ ಓವರ್ ಆಲ್ ಅಂದ್ರೆ ನಮ್ಮ ಏನು ಮಿಲಿಟರಿ ಎಕ್ವಿಪ್ಮೆಂಟ್ಸ್ಗೆ ವ್ಯಾಲ್ಯೂ ಜಾಸ್ತಿ ಆಗಿದೆ. ಎಲ್ಲಾರು ಹೇಳಿದ್ರು ಅಯ್ಯೋ ಏನಪ್ಪಾ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಹೋಗ್ತಾರೆ. ಈಗ ನಮ್ಮ ದೇಶದಲ್ಲಿ ಗೊತ್ತಿರ್ಬೋದು, ಯಾಕಂದ್ರೆ ನಾವು ಇತಿಹಾಸದಲ್ಲಿ ಹಂಗೆ ಇದೆ. ಯಾಕಂದ್ರೆ ಕೆಟ್ಟದು ಹೇಳ್ತಾರೆ, ಒಳ್ಳೇದು ಹೇಳ್ತಾರೆ. ಹಾಗಾಗಿ ಜೊತೆಯಲ್ಲಿ ಇವತ್ತು ಏನು ಹುಡುಗರು ಸಿಂಧೂರ್ ಕಪ್ ಅಂತೇಳಿ ಮಾಡಿದಿರಿ, ಜೊತೆಯಲ್ಲಿ ಏನೇ ಇದಾದ್ರೂ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಆತ್ಮಸ್ಥೈರ್ಯಗೋಸ್ಕರ ಒಂದ್ ಸಿಂಧೂರ್ ಕಪ್ ಇಟ್ಕೊಂಡಿದ್ರಿ. ಜೊತೆಯಲ್ಲಿ ಇವತ್ತು ಎಲ್ಲಾ ದೊಣ್ಣಹಳ್ಳಿ ಗ್ರಾಮಸ್ಥರು, ಗ್ರಾಮ ಸುತ್ತಮುತ್ತ ಊರುಗಳು ಯುವಕರೆಲ್ಲ ಸೇರಿದಿರಿ, ತುಂಬಾ ಸಂತೋಷ ಆಯ್ತು. ಜೊತೆಯಲ್ಲಿ ನಮಗೂ ಒಂದು ಅವಕಾಶ ಇಲ್ಲಿ ಬಂದು ಕರೆದು ಅವಕಾಶ ಮಾಡಿಕೊಟ್ಟಿದ್ರಿ. ಹಂಗಾಗಿ ಏನಿವತ್ತು ಏನೇ ಆಡ್ಬೇಕಾದ್ರೆ ಏನೇ ವೈಮನಸ್ಸು ಬಂದ್ರು ಎಲ್ಲಾದ್ರೂ ದೇಶಕ್ಕೋಸ್ಕರ ಅಂತೇಳಿ ಎಲ್ಲ ಸಮಾಧಾನ ಆಗಿದೆ. ಯಾರೇ ಗೆದ್ರು ದೇಶಕ್ಕೋಸ್ಕರ. ಇವತ್ತು ಸಿಂಧೂರ್ ಕಪ್ ಯಾರು ಸ್ವಂತಕ್ಕೋಸ್ಕರ ಇಲ್ಲ, ನಿಮ್ ಟೀಮ್ ಅಲ್ಲಿ ಯಾರು ಹೆಸರು ಇಲ್ಲ, ಏನೇ ಗೆದ್ರು ಇವತ್ತು ಸಿಂಧೂರ್ ಕಪ್ಪು. ಹಾಗಾಗಿ ಇವತ್ತು ಏನ್ ಎಲ್ಲ ಯುವಕರಿದ್ದೀರಿ, ಬಿಸಿರಕ್ತಿರ್ತದೆ, ಯಾರು ಗಲಾಟೆ ಏನ್ ಮಾಡ್ಕೋಬೇಡಿ. ಯಾರೇ ಗೆದ್ರು ದೇಶಕ್ಕೋಸ್ಕರ ಅರ್ಪಣೆ ಮಾಡ್ತಾ ಇದ್ದಾರೆ ಅಂತೇಳಿ ಸಂತೋಷದಿಂದ ಎಲ್ಲ ಎಲ್ಲಾರು ನಾವು ದೇಶ ಇವತ್ತು ಇನ್ನೊಂದು ಹೇಳ್ಬೋದು, ಇಲ್ಲಿ ಬಂದಾಗ ಪ್ರತಾಪ್ ಬಹಳ ಖುಷಿ ಆಯ್ತು. ಹೆಂಗ್ ಆಯೋಜನೆ ಮಾಡಿದ್ರಂದ್ರೆ, ಇವತ್ತು ಹೆಂಗೆ ನಮ್ಮ ಸೈನಿಕರು ಸೈನಿಕರು ಯುದ್ಧ ಮಾಡಿ ಗೊತ್ತಿಲ್ಲದೆ ಯುದ್ಧ ಮಾಡ್ಕೊಂಡ್ ಬಂದ್ರು, ಆತರ ಪ್ರಚಾರಗೋಸ್ಕರ ಮಾಡ್ತಾ ಇಲ್ಲ. ಇಲ್ಲಿ ಯಾರು ಪ್ರಚಾರಗೋಸ್ಕರ ಇವತ್ತು ಸಿಂಧೂರ್ ಕಪ್ ಇಟ್ಟಿಲ್ಲ, ಯಾರು ವೈಯಕ್ತಿಕ ಪ್ರಚಾರ ಇಲ್ಲ. ಇಲ್ಲಿ ಒಂದ್ ದೇಶಕ್ಕೋಸ್ಕರ ಅಂತೇಳಿ ಹೆಸರಿಟ್ಕೊಂಡು ಮಾಡ್ತಾ ಇದ್ರೆ ಅದಕ್ಕೆ ಅದಕ್ಕಿಂತ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಹಂಗಾಗಿ ಬಹಳ ಖುಷಿ ಆಗ್ತದೆ. ಇವತ್ತು ದೊಣ್ಣಹಳ್ಳಿ ಯುವಕರಿಗೆ ಆದ್ರೆ ನಾನು ಕೃತಜ್ಞತೆಗಳು ಹೋಗ್ತೀನಿ. ಯಾಕಂದ್ರೆ ಯಾರು ಪ್ರಯ ಯಾರು ವೈಯಕ್ತಿಕ ಹೆಸರಿಲ್ಲ ಇಲ್ಲಿ, ಸಿಂಧೂರ ಸಿಂಧೂರ ಅನ್ನೋದು ಅದರಲ್ಲಿ ಶಕ್ತಿ ಇದೆ. ಹಾಗಾಗಿ ಇವತ್ತು ಯುವಕರಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ಎಲ್ಲ ಇದೇ ತರ ಯುವಕರು ದೇಶಕ್ಕೋಸ್ಕರ ಕೆಲಸ ಮಾಡೋದಾಗ್ಲಿ, ಜೊತೆಯಲ್ಲಿ ಮುಂದಿನ ನೀವು ಯುವಕರು ಏನಾಡುತ್ತೆ, ನಾವು ದೇಶ ಸೇವೆ ಮಾಡೋಂತ ನಾವೆಲ್ಲ ವಯಸ್ಸಾಗಿದೆ ಹೋಗಕ್ಕಾಗಲ್ಲ, ನೀವು ನಾವು ದೇಶ ಸೇವೆ ಮಾಡಕ್ಕೆ ಅವಕಾಶ ಸಿಕ್ಕಿ ಹೋಗೋಣ ಅಂತೇಳಿ ಎಲ್ಲರೂ ಪ್ರಯತ್ನ ಪಡಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸ್ವಲ್ಪ ಯೋಚನೆ ಮಾಡ್ಬೇಕು. ನಾನು ಅನ್ಕೊಂಡೆ ರಾಮಣ್ಣವರು ಪ್ರತಾಪ್ ಅವರೆಲ್ಲ ಹಿಂಗ ಹಿಂಗಿದೆ ಅಂತ, ಎಲ್ಲಿ ಆಡಿಸ್ತಾರಪ್ಪ, ಎಲ್ಲಿದೆ, ಅಲ್ಲಿ ಸ್ಕೂಲು ಇಲ್ವೇ, ಇದು ಇಲ್ವೇ ಅಂತ ಅನ್ಕೊಂಡೆ. ತುಂಬಾ ಚೆನ್ನಾಗಿ ಮಾಡಿದ್ದೀರಿ. ಯಾರ್ದೋ ಜಮೀನನ್ನು ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀರ ಅಂತಂದ್ರೆ ನಂಗೆ ಬಂದ ತಕ್ಷಣ ತುಂಬಾ ಖುಷಿ ಆಯ್ತು, ಎಷ್ಟು ಚೆನ್ನಾಗಿ ಮಾಡಿದ್ದೀರಪ್ಪ ಅಂತ. ದೇವ್ರು ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಏನು ಸಿಂಧೂರ್ ಕಪ್ ಕ್ರಿಕೆಟ್ ಟೂರ್ನಿಮೆಂಟ್ ಬಂದಿರ್ತಕ್ಕಂಥ ಎಲ್ಲ ತಂಡಗಳು ತಂಡಗಳಿಗೂ ಶುಭವಾಗ್ಲಿ. ಸ್ಪೋರ್ಟಿವ್ ಆಗಿ ತಗೊಂಡು ಎಲ್ಲ ಚೆನ್ನಾಗಿ ಆಡಿ, ಈ ವಾರ ಮುಂದಿನ ವಾರನೂ ಆಗ್ತದೆ ಅಂತ ಹೇಳ್ತಾ ಇದ್ರು. ಆಡ್ರಿ, ಫುಲ್ ಫೈನಲ್ಸ್ ನಾವು ಬರ್ತೀವಿ, ನಿಮ್ಮನ್ನ ನೋಡ್ತೀವಿ, ಎಲ್ಲ ಚೆನ್ನಾಗಿ ಆಡ್ರಿ ಅಂತ ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರಿಗೆ ದಯವಿಟ್ಟು ಅವ್ರು ಬೇರೆ ಊರವರು ಅಂತ ಭಾವಿಸಬಾರ್ದು, ನಮ್ಮೂರ್ನವರೇ ಅಂತ ಇಟ್ಕೋಬೇಕು. ಇಲ್ಲಿ ಕ್ರೀಡಾ ಮನೋಭಾವದಿಂದ ಆಟ ಆಡಬೇಕು ಹೊರತು ಗೆಲುವು ಸೋಲುಗಳನ್ನ ಸಮಾನವಾಗಿ ಸ್ವೀಕರಿಸಬೇಕು. ಏನು ಅಂಪೈರಿಂಗ್ ಮಾಡ್ತೀರಿ, ಅಂಪೈರಿಂಗ್ ಅವರಲ್ಲಿ ನಂದೊಂದು ಕಿವಿ ಮಾತು, ದಯವಿಟ್ಟು ನೀವು ಯಾವುದೇ ಹೋಮ್ ಟೀಮ್ನವರನ್ನ ಅಂಪೈರ್ ಆಗಿ ಇಟ್ಕೋಬೇಡಿ. ನಿಮ್ಗೆ ಅಂಪೈರ್ ಇಲ್ಲದೆ ಆದ್ರೆ ತಟಸ್ಥವನ್ನ ತಟಸ್ಥ ಟೀಮ್ನ ಇವ್ರನ್ನ ಅಂಪೈರ್ ಇರ್ಬೇಕು ಹೊರತು ಹೋಮ್ ಟೀಮ್ನವರು ಅಂಪೈರ್ ಆಗಬಾರ್ದು. ಅದು ಆ, ಒಂದು ನಿರ್ಣಯ ಕೊಟ್ಟ ಮೇಲೆ ಪಕ್ಷಪಾತ ಅನ್ನತಕ್ಕಂಥದ್ದು ಬರಬಾರ್ದು. ಆದ್ರಿಂದ ನೀವು ಕ್ರೀಡಾ ಮ- ಸ್ಫೂರ್ತಿಯಿಂದ, ಕ್ರೀಡಾ ಮನೋಭಾವದಿಂದ ಸ್ವೀಕರಿಸಬೇಕು ಅಂತ. ಬೇರೆ ಊರಿಂದ ಬಂದಿರತಕ್ಕಂಥ ತಂಡಗಳು ಅಷ್ಟೇ ಗೆಲುವು ಸೋಲುಗಳನ್ನ ಸಮಾನವಾಗಿ ಸ್ವೀಕರಿಸಿ ಕ್ರೀಡಾ ಮನೋಭಾವದಿಂದ ಆಡಬೇಕು ಅಂತ ನಾನು ಬೇರೆ ತಂಡಗಳವರೆಗೂ ಸಹ ಮನವಿ ಮಾಡ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ.